Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸ್ಕ್ಯಾನಿಂಗ್ ಡೇಟನ್ನೇ ನಾವು ನಂಬ್ಕೋಬೇಕಾ, ಸ್ಕ್ಯಾನಿಂಗ್ ಡೇಟಲ್ಲೇ ಬೇಬಿ ಆಗುತ್ತಾ? ಯಾಕಂದರೆ ನಾವು ಪ್ರತಿ ಸಲ ಸ್ಕ್ಯಾನಿಂಗ್ ಹೋಗೋವಾಗ್ಲೂ ಒಂದು ಎರಡು ದಿನ, ಮೂರು ದಿನ, ಯಾಕೆ ಐದು ದಿನ ಕೂಡ ಹಿಂದೆ ಮುಂದೆ ಕೊಡ್ತಾರಲ್ಲ, ಅದನ್ನು ನಾವು ನಂಬ್ಕೋಬೋದಾ? ಈಗ ನನಗೆ ಬಂದು ಒಂದನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ ಅಂದರೆ ಒಂದನೇ ತಾರೀಕೆ ಡೆಲಿವರಿ ಆಗುತ್ತಾ? ಎಷ್ಟೋ ಸಲ ನನ್ನ L M P last menstrual period ಏನು ಡೇಟ್ ಇದೆ ಅದಕ್ಕೆ ಅನುಗುಣವಾಗೇ ನಾನು ಬಂದು ನಾನು ನನ್ನ ಡೇಟನ್ನು ಹೇಳಿರ್ತೀನಿ. ಆದರೆ ನನಗೆ ಇನ್ನೂ ಹದಿನೈದು ದಿವಸ ಇದೆ, ಅಂದರೆ ಒಂಬತ್ತು ತಿಂಗಳು ತುಂಬೋದಕ್ಕೆ ಇನ್ನೂ ಹದಿನೈದು ದಿವಸ ಇದೆ, ಆದರೆ ಮೊದಲೇ ನನಗೆ ಬಂದು ಡೇಟ್ ಕೊಟ್ಟಿದ್ದಾರಲ್ಲ, ಇದೆಲ್ಲ ಹೇಗೆ, ಅದೇ ಥರನೇ ಡೆಲಿವರಿ ಆಗುತ್ತಾ ಅನ್ನೋ ಥರ ಕೇಳಿದ್ದೀರಾ. ಖಂಡಿತವಾಗ್ಲೂ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಇಟ್ಟು ಹೇಳ್ತೀನಿ ನಾನು, ಅದೇ ಥರ ಮಗು ಆಗತ್ತಾ ಅಂತ. ಸೊ ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಎಲ್ ಎಮ್ ಪಿ ಡೇಟೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದೆ ನಾನು. ನನಗೆ ಕರೆಕ್ಟಾಗಿ ಒಂಬತ್ತು ತುಂಬುವಂತಹ ದಿನದಲ್ಲೇ ನನಗೆ ಡೇಟನ್ನು ಕೊಟ್ಟಿದ್ದರು. ಅಂದರೆ ಒಂಬತ್ತನೇ ತಾರೀಕು, ಹನ್ನೆರಡನೇ ತಾರೀಕು, ಹತ್ತನೇ ತಾರೀಕು, ಈ ಮೂರು ಡೇಟೇನೆ ನನಗೆ ಕೊಟ್ಟಿದ್ದು ಕೊಟ್ಟಿದ್ದಿದ್ದು. ಆದರೆ ನನಗೆ ಡೆಲಿವರಿ ಆಗಿದ್ದು ಒಂಬತ್ತನೇ ತಾರೀಕು, ಅಂದರೆ ಜೂನ್ ಒಂಬತ್ತನೇ ತಾರೀಕು. ಸೊ ನನಗೆ ಕರೆಕ್ಟಾಗಿ ಒಂಬತ್ತು ತುಂಬಿತು ಅವತ್ತಿನ ಒಂದು ದಿನದಲ್ಲಿ. ಅಂದರೆ ಆ ದಿನದಲ್ಲೇ ನನಗೆ ಪೇಯ್ನ್ ಕೂಡ ಕಾಣಿಸ್ಕೊಳ್ತು, ಡೆಲಿವರಿ ಪೇಯ್ನ್. ನನಗೆ ಪಿ ನನಗೆ ಬಂದು ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋದರು, ಆದರೆ ಒಂದು ಸ್ವಲ್ಪ ಡಿಲೇ ಆಯಿತು ಅಲ್ಲಿ. ಆದರೆ ನನಗೇನಾಗೋಯ್ತು ಅಂದರೆ ಪೇಯ್ನ್ ಅನ್ನೋದು ಬಂದುಬಿಡ್ತು. ಸೊ ಹಾಗಾಗಿ ನನಗೆ ನಾರ್ಮಲ್ ಡೆಲಿವರಿ ಆಗುತ್ತಾ ಇಲ್ವಾ ಅಂತ ನೋಡಿಬಿಟ್ಟು ಆಮೇಲೆ ಸಿ ಸೆಕ್ಷನನ್ನೇ ಮಾಡಿದ್ರು. ಸೆಕೆಂಡ್ ಪ್ರೆಗ್ನೆನ್ಸಿಗೆ ಹೇಗಾಯಿತು ಅಂದರೆ ಎಲ್ ಎಮ್ ಪಿ ಡೇಟ್ಗೂ ಬೇಬಿ ಹುಟ್ಟಿದಂತಹ ಒಂದು ಡೇಟ್ಗೂ ಹದಿನೈದು ದಿವಸ ಡಿಫ್ ಡಿಫ್ರೆನ್ಸ್ ಇದೆ. ಅಂದರೆ ಇನ್ನೂ ಹದಿನೈದು ದಿವಸ ಆಗಬೇಕಿತ್ತು, ಮಗು ಹೊಟ್ಟೆಲೇ ಇರಬೇಕಿತ್ತು. ಆದರೆ ನನಗೆ ಬೇಗ ಡೆಲಿವರಿ ಆಯಿತು. ಸೊ ಡೆಲಿವರಿ ನನಗೆ ಕೊಟ್ಟದಂತ ಕೊಟ್ಟಂಥ ಡೇಟ್ ಬಂದು ಒಂದು ಹತ್ತು ದಿವಸದಷ್ಟು ಹಿಂದೆ ಮುಂದೆ, ಅಂದರೆ ಮುಂದೆ ಕೊಟ್ಟಿದ್ದರು, ಹಿಂದೆಯೇ ಆಯಿತು. ಅಂದರೆ ಫೆಬ್ರವರಿ ಏಳನೇ ತಾರೀಕು ನನಗೆ ಸೆಕೆಂಡ್ ಡೆಲಿವರಿ ಆಗಿದ್ದು. ಸೊ ನನಗೆ ಕೊಟ್ಟಂತಹ ಡೇಟ್ ಬಂದು ಇವರು ಫಿಫ್ಟೀನು, ಸಿಕ್ಸ್ಟೀನು ಈ ರೀತಿ ಕೊಟ್ಟಿದ್ದರು. ಸೊ ಹಾಗಾಗಿ ನನಗೆ ಒಂದು ಹತ್ತು ದಿವಸ ಬಂದು ಮುಂದಕ್ಕೆ ಕೊಟ್ಟಿದ್ದರು ಹಾಸ್ಪಿಟ್ಲಲ್ಲಿ. ಆದರೆ ನನಗಾದಂಥ ಒಂದು ಡೆಲಿವರಿ ಡೇಟ್ ಬಂದು ಒಂದು ಹತ್ತು ದಿವಸ ಮುಂಚೆನೇ ಆಯಿತು. ಯಾವುದೇ ಕಾರಣಕ್ಕೂ ಅಷ್ಟೇ ಡೆಲಿವರಿ ಡೇಟು ಸ್ಕ್ಯಾನಿಂಗಲ್ಲಿ ಏನು ಕೊಟ್ಟಿರ್ತಾರೆ ಅದನ್ನೇ ನಾವು ಬಂದು ಕರೆಕ್ಟು ಅಂತ ನಂಬ್ಕೋಬಾರ್ದು. ಒಂದು ವೇಳೆ ಆ ಟೈಮ್ ಬರ್ತಿದೆಯಾ, ಒಂದು ಹದಿನೈದು ದಿವಸ ಡೆಲಿವರಿಗಿದೆಯಾ, ಆವಾಗಲೇ ಹುಷಾರಾಗ್ಬಿಡಿ. ಪೇಯ್ನ್ ಏನಾದರೂ ಕಾಣಿಸ್ಕೊಳ್ತು ಅಂದರೆ ಇಮ್ಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ಯಾಕಂದರೆ ಕೆಲವ್ರಿಗೆ ಪೇಯ್ನ್ ಅನ್ನೋದು ಸ್ವಲ್ಪ ಬೇಗ ಬರುತ್ತೆ, ಕೆಲವ್ರಿಗೆ ಸ್ವಲ್ಪ ಲೇಟಾಗೆ ಬರುತ್ತೆ. ಇದಕ್ಕೆ ಕಾರಣ ಗರ್ಭಕೋಶದ ಹಿಗ್ಗುವಿಕೆ ಆಗ್ಬೋದು, ಬೇಬಿಯ ಪೊಸಿಷನ್ ಫಿಕ್ಸ್ ಆಗೋದಾಗ್ಬೋದು, ಮಗುವಿನ ಒಂದು ಪೊಸಿಷನ್ ಫಿಕ್ಸ್ ಆಗೋದು, ಸರ್ವಿಕ್ಸ್ ಲೂಸ್ ಆಗೋದು, ಕಾಂಟ್ರಾಕ್ಷನ್ಸ್ ಅಂತ ಹೇಳ್ತಾರೆ. ಗರ್ಭಕೋಶದ ಒಂದು ಅಂದರೆ ಗರ್ಭಕೋಶ ಬಂದು ಅಗಲ ಆಗೋದು, ಚಿಕ್ಕದಾಗೋದು, ಈ ರೀತಿ ಆಗ್ತಾ ಇರುತ್ತೆ. ಸೊ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ಬೇಬಿ ಬೇಗ ಬೆಳೆದಿರುತ್ತೆ, ಹೆಡ್ ಫಿಕ್ಸ್ ಆಗಿರುತ್ತೆ, ಸೊ ಡೇಟ್ಗೂ ಮೀರಿ ಬೇಗನೆ ಡೆಲಿವರಿ ಆಗುತ್ತೆ. ಕೆಲವು ಟೈಮಲ್ಲಿ ಡೇಟ್ ಕೊಟ್ಟಿರ್ತಾರೆ, ಆದರೆ ಮುಂದಕ್ಕೆ ಡೆಲಿವರಿ ಆಗುತ್ತೆ, ಇನ್ನೂ ಬೇಬಿಗೆ ಬೆಳವಣಿಗೆ ಇರುತ್ತೆ. ಸೊ ಈ ರೀತಿ ನೋವು ಬರೋದಕ್ಕೆ ಲೇಟ್ ಆಗುತ್ತೆ. ಈ ರೀತಿ ನಾನಾ ಕಾರಣಗಳಿರುತ್ತೆ. ಸೊ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು. ಒಂದು ವೇಳೆ ನಿಮಗೆ ಬಂದು ಈಗ ಒಂದನೇ ತಾರೀಕು ಡೇಟ್ ಕೊಟ್ಟಿದ್ದಾರಾ, ಹಿಂದೆ ಒಂದು ಹತ್ತು ದಿವಸನೇ ಹುಷಾರಾಗ್ಬಿಡಿ. ಒಂದು ಒಂದನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ, ಆದರೆ ನನಗೆ ಇನ್ನೂ ಡೆಲಿವರಿ ಆಗಿಲ್ಲ ಅಂತಂದರೆ ಡಾಕ್ಟ್ರನ್ನ ವಿಸಿಟ್ ಮಾಡಿ. ಡೆಲಿವರಿ ಡೇಟ್ ಮೀರಿದ ಮೇಲೂ ಡಾಕ್ಟ್ರನ್ನ ವಿಸಿಟ್ ಮಾಡಿ. ಸೊ ಯಾವುದನ್ನು ಒಂದೇ ಸಲ ನಂಬ್ಕೊಳ್ಳೋಕ್ಕಾಗಲ್ಲ, ಹುಷಾರಾಗಿರೋದು ತುಂಬ ಮುಖ್ಯ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.